ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಮಸಾಲ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಅಕ್ಕಿ ರೊಟ್ಟಿಗಿಂತೂ ತುಂಬ ರುಚಿಕರವಾಗಿರುತ್ತೆ ಇದು. ಇಲ್ಲೊಂದು ನಾನು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಜೋಳದ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಜೋಳದ ಹಿಟ್ಟು ನೀವು ಜಲ್ದಿ ಹಾಕ್ಕೊಂಡು ಹಾಕ್ಕೊಳ್ಳಿ. ಸೊ ತುಂಬ ಫೈನ್ ಆಗಿದ್ರೆ ರೊಟ್ಟಿ ನಿಮಗೆ ಮೆತ್ತಗೆ ಹದವಾಗೆ ಬರುತ್ತೆ. ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯ್ದು ಪೇಸ್ಟ್ ಹಾಕ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ. ರೊಟ್ಟಿ ಯಾವಾಗ ಮಾಡಬೇಕಾದ್ರೂ ವೆಜಿಟೇಬಲ್ಸ್ ಜಾಸ್ತಿ ಪ್ರಮಾಣದಲ್ಲಿದ್ದರೆ ರುಚಿ ಚೆನ್ನಾಗಿರುತ್ತೆ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ತುರ್ಕೊಂಡಿರೋಂಥ ಕ್ಯಾರೆಟ್, ಈ ಮೂರು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸೌತೆಕಾಯಿ ಹಾಕ್ಕೋಬೋದು, ಸೀಮೆ ಬದನೆಕಾಯಿ ತುರಿ ಹಾಕ್ಕೋಬೋದು. ಅರ್ಧ ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಡೋಣ ಡ್ರೈ ಇಂಗ್ರೀಡಿಯೆಂಟ್ಸ್ನ. ತುಂಬಾ ಮೆತ್ತಗೆ ಬರುತ್ತೆ ಫ್ರೆಂಡ್ಸ್. ನೀವು ನೋಡ್ಬೋದು ವೀಡಿಯೋ ಲಾಸ್ಟ್ವರೆಗೂ ಎಷ್ಟು ತೆಳ್ಳಗೆ ತಟ್ಟಿದ್ದೀನಿ ಆ್ಯಂಡ್ ಎಷ್ಟು ಸಾಫ್ಟಾಗಿದೆ ಅಂತ. ಇದನ್ನು ಇವಾಗ ಉಗುರು ಬೆಚ್ಚಗಿರೋಂಥ ನೀರಲ್ಲಿ ಮಿಕ್ಸ್ ಮಾಡೋಣ. ತುಂಬ ಕಾದಿರೋಂಥ ನೀರು ಬೇಡ, ತೀರ ತಣ್ಣಗಿರೋ ನೀರು ಬೇಡ. ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿರೋವಂಥ ನೀರು, ಲ್ಯೂಕ್ವಾಮ್ ಅಂತ ಹೇಳ್ತಾರಲ್ಲ, ಆ ಥರ ನೀರಿದ್ರೆ ಸಾಕು. ಮತ್ತು ಜೋಳದ ಹಿಟ್ಟಿಗೆ ತುಂಬ ಕಮ್ಮಿ ನೀರು ಹಿಡ್ಸತ್ತೆ, ಜಾಸ್ತಿ ಹಾಕಬೇಡಿ. ಚಿಕ್ಕ ಚಿಕ್ಕ ಪ್ರಮಾಣದಲ್ಲೇ ನೀರು ಸೇರಿಸ್ಕೊತ ಸೇರಿಸ್ಕೊತ ರೊಟ್ಟಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ರೊಟ್ಟಿ ಹಿಟ್ಟು ನೀವು ಕಲಿಸ್ಬಾಗ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಮೆತ್ತಗಿದೆ ಅಂತ. ಮತ್ತು ರೊಟ್ಟಿ ತಿನ್ನಬೇಕಾದ್ರೂ ಅಷ್ಟೇ ಮೆತ್ತಗೆ ಬೇಯುತ್ತಿದು. ನೋಡಿ, ಮಿಕ್ಸ್ ಆಗಿದೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು. ಯಾವ ಹದ ಇರಬೇಕು ಅಂತ ನೋಡಿ. ಈ ಥರ ಉಂಡೆ ಕಟ್ಟಿದ್ರೆ ನಿಮಗೆ ಕೈಗೆ ಹಿಟ್ಟೇನು ಅಂಟ್ಕೋಬಾರ್ದು. ಸೊ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಿದೆ ಅಂತ. ಈಗ ಇದಕ್ಕೆ ಕಡಲೆ ಪಪ್ಪು ಹಾಕ್ಕೊಳ್ಳೋಣ. ಇದು ಅಲ್ಲಲ್ಲೂ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ. ಆಪ್ಷನಲ್, ನಿಮ್ಗೆ ಇಷ್ಟ ಇಲ್ಲದೆ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಅದು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ. ಜೋಳದ ರೊಟ್ಟಿ ಹಿಟ್ಟು ನೆನೆಯೋ ಅಷ್ಟು ಇಲ್ಲ, ನೀವು ಹಿಟ್ಟು ಕಲಸಿದ ತಕ್ಷಣ ರೊಟ್ಟಿ ಮಾಡ್ಕೋಬಹುದು. ಈಗ ವ್ಯಾಕ್ಸ್ ಪೇಪರ್ ಒಂದು ತಗೊಳ್ಳಿ. ನೀವು ಡೈರೆಕ್ಟಾಗಿ ತವದ ಮೇಲೂ ತಟ್ಕೋಬೋದು. ವ್ಯಾಕ್ಸ್ ಪೇಪರ್ ಮೇಲೆ ಎಣ್ಣೆ ಒಂದು ಅರ್ಧ ಚಮಚ ಹಾಕಿ ಸ್ಪ್ರೆಡ್ ಮಾಡಿ ಒಂದು ಕಿತ್ತಳೆ ಹಣ್ಣಿನ ಗಾತ್ರದಷ್ಟು ಜೋಳದ ರೊಟ್ಟಿ ಹಿಟ್ಟನ್ನು ತಗೊಂಡು ತೆಳ್ಳಗೆ ತಟ್ಕೊಂಡು ಹೋಗೋದು. ಯೂಶ್ವಲ್ ರೊಟ್ಟಿ ಪ್ರೊಸೀಜರನ್ನು ಫಾಲೋ ಮಾಡ್ಬೋದು. ನಿಮಗೆ ನೋಡ್ಬೋದು ವೀಡಿಯೋಲಿ ನೀವು ಎಷ್ಟು ತೆಳ್ಳಗೆ ಬರ್ತಿದೆ ಅಂತ. ಕೈಗೆ ಒಂಚೂರು ಅಂಟ್ಕೊತಾ ಇಲ್ಲ. ನೀವು ಬೇಕಾದರೆ ಕೈ ನೀರಲ್ಲಿ ಅಥವಾ ಎಣ್ಣೆಯಲ್ಲಿ ಡಿಪ್ ಮಾಡಿಕೊಂಡು ಇದನ್ನು ತಟ್ಕೋಬಹುದು. ಲಂಚ್ ಬಾಕ್ಸಸ್ಸಿಗೆ ಚೆನ್ನಾಗಿರುತ್ತೆ, ಡಿನ್ನರ್ಗೆ, ಬ್ರೇಕ್ಫಾಸ್ಟ್ಗೆ, ಯಾವ ಇದಕ್ಕಾದರೂ ಮೀಲ್ಗಾದರೂ ತಗೋಬೋದು. ತುಂಬಾ ಹೆಲ್ದಿಯಾಗಿರುವಂಥ ರೊಟ್ಟಿ ಅಂತಲೂ ಹೇಳ್ಬೋದು, ಎಲ್ಲ ವೆಜಿಟೇಬಲ್ಸ್ ಹಾಕಿರೋದ್ರಿಂದ. ನೋಡಿ, ರೊಟ್ಟಿ ಎಲ್ಲ ತಟ್ಟಿದಾಗಿದೆ. ಮಧ್ಯದಲ್ಲಿ ಒಂದು ಹೋಲ್ ಇಟ್ಬಿಟ್ಟು ಒಂದು ಕಾಲು ಚಮಚದಷ್ಟು ಎಣ್ಣೆ ಅದ್ರ ಮೇಲೆ ಹಾಕಿ. ತವ ಈಗಾಗಲೇ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ತವದ ಮೇಲೆ ಒಂದು ಕಾಲು ಚಮಚ ಎಣ್ಣೆ ಹಾಕಿ ನಾವು ತಟ್ಟಿರೋಂಥ ರೊಟ್ಟಿದು ವ್ಯಾಕ್ಸ್ ಪೇಪರು ಉಲ್ಟಾ ಹಾಕಬೇಕು ಈ ಥರ. ಇದೊಂದು 10 ಸೆಕೆಂಡ್ಸು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ನಮಗೆ ವ್ಯಾಕ್ಸ್ ಪೇಪರು ಮತ್ತು ರೊಟ್ಟಿ ಸೆಪ್ರೇಟ್ ಆಗುತ್ತೆ, ಈಸಿಯಾಗಿ ಆಗುತ್ತೆ, ಒಂಚೂರು ಅಂಟ್ಕೊಳ್ಳಲ್ಲ. ನೀವು ನೋಡಬಹುದು. ನೋಡಿ, ಮೆಲ್ಲಗೆ ಈ ಥರ ವ್ಯಾಕ್ಸ್ ಪೇಪರ್ ತಗೊಂಡು ಈ ಥರ ಸಪ್ರೇಟ್ ಮಾಡಬೇಕು. ಪರ್ಫೆಕ್ಟಾಗಿರೋಂಥ ಮೀಲ್ ಅಂತಲೇ ಹೇಳ್ಬೋದು. ಈಗಾಗಲೇ ನಮ್ಮ ಚಾನಲಲ್ಲಿ ನಾನು ಪ್ಲೈನ್ ಜೋಳದ ರೊಟ್ಟಿ ತೋರಿಸಿದ್ದೀನಿ. ಇವತ್ತಿನ ವೀಡಿಯೋಲಿ ಮಸಾಲ ಜೋಳದ ರೊಟ್ಟಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ತಿಳಿಸಿ. ಚೂರು ಎಣ್ಣೆ ಹಾಕಿ ತಟ್ಟೆ ಮುಚ್ಚಿ ಕೆಳಗಡೆ ಎಲ್ಲ ಬೇಯೋಕೆ ಬಿಡಿ. ಒಂದು ಅರ್ಧ ಮುಕ್ಕಾಲು ನಿಮಿಷ ಆದಮೇಲೆ ಇದನ್ನು ತಿರು ಹಾಕೋಣ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದನ್ನು ತಿರು ಹಾಕಿದ್ದೀನಿ. ಒಂದು ಕಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ಎರಡನೇ ಕಡೆ ಕೂಡ ರೆಡ್ ರೆಡ್ಡಾಗಿ ಆಗಿದೆ. ಇದೀಗ ಸವಿಯಲು ಸಿದ್ಧ. ಇದನ್ನು ನೀವು ಪಿಕಲ್ ಜೊತೆ ತಗೋಬೋದು, ಖಾರ ಹಾಕಿರೋದ್ರಿಂದ ಹಂಗೆ ತಿನ್ಬೋದು, ಅಥವಾ ಗಟ್ಟಿ ಮೊಸರನ್ನ ಡಿಪ್ ಮಾಡಿಕೊಂಡು ತಿನ್ಬೋದು. ಮಸಾಲ ಜೋಳದ ರೊಟ್ಟಿ ಸವಿಯಲು ಸಿದ್ಧ. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.